ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕು ಹಿರೇಸಾವಿ ಹೋಬಳಿ ಮುಂದಿಬೆಟ್ಟ ಕಾವಲು ಸರ್ವೆ ನಂಬರ್ 118ರಲ್ಲಿರುವ 9 ಎಕರೆ 25 ಗುಂಟೆ ಬಂಡೆಯ ಜಾಗದ ಸುತ್ತಮುತ್ತ ರೈತರ ಜಮೀನುಗಳು ವಿಸ್ತರಿಸಿವೆ. ಈ ಜಾಗದಲ್ಲಿ ಕೆಲವರು ಸರ್ಕಾರಿ ಜಮೀನನ್ನು ಮಂಜೂರಿ ಮಾಡಿಸಿಕೊಂಡು ಆ ಜಾಗವನ್ನು ದುರಸ್ತಿ ಮಾಡಿ ಇತರರಿಗೆ ಮಾರಾಟ ಮಾಡಿರುವ ಘಟನೆ ಬೆಳಕಿಗೆ ಬಂದಿದೆ. ಈ ಜಾಗವನ್ನು ಖರೀದಿಸುವ ವ್ಯಕ್ತಿಗಳು ಗಣಿ ಕಾರ್ಖಾನೆಯನ್ನ ಸ್ಥಾಪಿಸಲು ಮುಂದಾಗಿದ್ದು, ಈ ಕುರಿತಂತೆ ಸಂಬಂಧಪಟ್ಟ ಅಧಿಕಾರಿಗಳು ಕಾರ್ಖಾನೆ ಸ್ಥಾಪನೆಗೆ ಅನುಮತಿ ನೀಡಿರುವುದು ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಗಿದೆ.
ಹೊಸಹಳ್ಳಿ, ಹಿರಿಸಾವೆ ಹೋಬಳಿ, ಚನ್ನರಾಯಪಟ್ಟಣ ತಾಲೂಕು, ಗುರುರಾಜು. ಇಲ್ಲಿ ಸುಮಾರು ಮನೆಗಳಿದ್ದಾವೆ, ಮನೆಗೆಲ್ಲ ತೊಂದರೆ, ಗಣಿಗಾರಿಕೆ ಮಾಡಿದ್ದಾರೆ. ನೀರು, ಕುಡಿಯೋ ನೀರಿಗೆ ತೊಂದರೆ, ಇಲ್ಲಿ ಎಲ್ಲ ತುಂಬ ತೊಂದರೆ ಆಗ್ತದೆ. ಆದ್ದರಿಂದ ಗಣಿಗಾರಿಕೆ ಇಲ್ಲಿ ಮಾಡೋದು ಬೇಕಿಲ್ಲ.
ಕಾವಲು ಗ್ರಾಮದಲ್ಲಿ ಸರ್ವೆ ನಂಬರ್ 118ರಲ್ಲಿ 9.5 ಎಕರೆ ಸರ್ಕಾರಿ ಜಮೀನಿದೆ, ಬಂಜಾರು ಬಂಡೆ ಇದೆ. ಅದರಲ್ಲಿ ಗಣಿಗಾರಿಕೆ ಮಾಡಬೇಕು ಅಂತ ಎಲ್ಲ ಇದು ಮಾಡಿ ಮಾಡ್ತಿದ್ದಾರೆ ರಾಜಕೀಯ ದುರುದ್ದೇಶದಿಂದ. ಅದನ್ನು ದಯವಿಟ್ಟು ಇಲ್ಲಿ ಮಾಡ್ದಂಗೆ ಸ್ಟಾಪ್ ಮಾಡಿಸಿ ಆದೇಶ ಹೊರಡಿಸ್ಬೇಕು ಅಂತ DC madam ಹತ್ರ ಮನವಿ ಮಾಡ್ಕೊತಾ ಇದ್ದೀನಿ.
ದಯಮಾಡಿ
ದಯಮಾಡಿ ನಮಗೆ ನ್ಯಾಯ ದೊರಕಿಸ್ಕೊಡಿ. ಇಲ್ಲಿಗೆ ಯಾವುದೇ ರೀತಿ ಗಣಿಗಾರಿಕೆ ಆಗಬಾರ್ದು.
ಗ್ರಾಮಸ್ಥರು ಮತ್ತು ರೈತರು ಗಣಿ ಕಾರ್ಖಾನೆಯನ್ನು ವಿರೋಧಿಸುತ್ತಾ ಈ ನಿರ್ಧಾರವನ್ನು ತಕ್ಷಣವೇ ರದ್ದುಪಡಿಸಬೇಕೆಂದು ಆಗ್ರಹಿಸಿದ್ದಾರೆ. ಗ್ರಾಮಸ್ಥರ ಪ್ರಕಾರ ಗಣಿ ಕಾರ್ಖಾನೆ ಆರಂಭವಾದಲ್ಲಿ ಪರಿಸರಕ್ಕೆ ತೀವ್ರ ಹಾನಿ ಉಂಟಾಗುತ್ತದೆ. ಜಾನುವಾರುಗಳ ಕುಡಿಯುವ ನೀರು ಮತ್ತು ಮೇವು ಕಲುಷಿತವಾಗುತ್ತದೆ. ಸುತ್ತಮುತ್ತಲಿನ ಜನರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತದೆ ಎಂದರು. ಹಾಗೆ ಗ್ರಾಮಸ್ಥರು ಸಂಬಂಧಪಟ್ಟ ಸಚಿವರು ಮತ್ತು ಜನಪ್ರತಿನಿಧಿಗಳನ್ನು ತಮ್ಮ ಸಮಸ್ಯೆಗೆ ಸ್ಪಂದಿಸಬೇಕು ಎಂದು ಕೇಳಿಕೊಂಡಿದ್ದಾರೆ. ಸಾರ್ವಜನಿಕರ ಹಿತದೃಷ್ಟಿಯಿಂದ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈ ಕಾರ್ಖಾನೆಯ ಅನುಮತಿಯನ್ನು ತಕ್ಷಣವೇ ರದ್ದತಿ ಮಾಡುವಂತೆ ಆದೇಶ ನೀಡುವಂತೆ ಮನವಿ ಮಾಡಲಾಗಿದೆ. ಗ್ರಾಮಸ್ಥರು ಸರ್ಕಾರ ಮತ್ತು ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ಈ ನಿರ್ಧಾರವನ್ನು ಪ್ರಶ್ನಿಸಿ ಹೋರಾಟ ಮುಂದುವರಿಸುತ್ತೇವೆ ಎಂದು ಎಚ್ಚರಿಸಿದ್ದಾರೆ.
ಆತ್ಮೀಯರೇ, ವನಶೆಟ್ಟಿಹಳ್ಳಿ, ಹಿರಿಸಾವೆ ಹೋಬಳಿ, ಚನ್ನರಾಯಪಟ್ಟಣ ತಾಲೂಕು ಇರತಕ್ಕಂಥ ಮುದುಬೆಟ್ಟ ಕಾವಲಿನಲ್ಲಿರ್ತಕ್ಕಂತಹ ಮುದುಬೆಟ್ಟ ಬೆಟ್ಟದಲ್ಲಿರ್ತಕ್ಕಂತಹ ಬಂಡೆಯನ್ನ ಗಣಿಗಾರಿಕೆಯನ್ನ ಮಾಡೋದಕ್ಕೆ ಅವಕಾಶವನ್ನ ಕೊಡಬಾರ್ದಾಗಿ ಈ ಮೂಲಕ ಮನವಿಯನ್ನ ಮಾಡ್ತಾ ಇದ್ದೀನಿ.
ಕನ್ಸೆಟ್ಟಹಳ್ಳಿ ಮತ್ತು ಮಧುಬೆಟ್ಟ ಕಾವಲು.
ಕಾರಣವಾದರೂ ಇಷ್ಟೇ, ಸುತ್ತಮುತ್ತಲ ಮುದುಬೆಟ್ಟ ಕಾವಲಿರ್ಬೋದು, ವನಶೆಟ್ಟಹಳ್ಳಿಯವರು ಇರ್ಬೋದು, ಗೌಡರಹಳ್ಳಿಯವರು ಇರ್ಬೋದು, ಎಲ್ಲರ ಜಮೀನುಗಳು ಸಹ ನೂರಾರು ವರ್ಷಗಳಿಂದ ಇಲ್ಲಿ ವ್ಯವಸಾಯವನ್ನ ಮಾಡ್ತಾ ಇದ್ದಾರೆ.
ಹೊಸಳ್ಳಿ.
ಈ ಬಂಡೆಯನ್ನ ಗಣಿಗಾರಿಕೆಯನ್ನ ಮಾಡೋದೇ ಆದ್ರೆ ಎಲ್ಲರಿಗೂ ಸಹ ತೊಂದರೆ ಆಗ್ತದೆ. ಇದರಿಂದ ಜಲಮಾಲಿನ್ಯ ಉಂಟಾಗ್ತದೆ, ವಾಯು ಮಾಲಿನ್ಯ ಉಂಟಾಗ್ತದೆ, ಮತ್ತೆ ತೋಟಗಳು ಎಲ್ಲವೂ ಸಹ ಹಾಳಾಗ್ತದೆ. ಜೊತೆಗೆ ಜನಜೀವನ ನಡೆಸೋದೇ ಸಹ ಕಷ್ಟವಾಗ್ತದೆ. ಆದ್ರಿಂದ ದಯಮಾಡಿ ಈ ಬಂಡೆಯನ್ನ ಗಣಿಗಾರಿಕೆಯನ್ನ ಮಾಡೋದಕ್ಕೆ ಅವಕಾಶವನ್ನ ಕೊಡಬಾರ್ದಾಗಿ ಈ ಮೂಲಕ ತಮ್ಮಲ್ಲಿ ಮನವಿಯನ್ನ ಮಾಡ್ತಾ ಇದ್ದೇನೆ.
ತಮ್ಮ ಹೆಸರು ಸರ್?
ಪುರುಷೋತ್ತಮ್ HN, Manshettihalli, Hirisave ಹೋಬಳಿ.
ಮತ್ತೆ ಯಾರು ಮಾತಾಡ್ತೀರಾ? ಮಾತಾಡಿ.
ಮಾತಾಡಿ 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 ಆಮೇಲೆ.
ಈ ವಂಶೆಟ್ಟಳ್ಳಿ, ಮುದುಬೆಟ್ಟ ಮತ್ತು ಸುತ್ತ ಇರ್ತಕ್ಕಂಥ 5 ಹಳ್ಳಿಗಳು ಸೇರಿ ಈಗ ಹಳ್ಳಿಗಿಂತ ಜೀವನ ಮಾಡೋಕ್ಕೆ ಹೊರಗಡೆ ಊರಿಂದ ಹೊರಗಡೆ ಬಂದು ಈ ಬೆಟ್ಟದ ಸುತ್ತ ಎಲ್ಲ ಮನೆ ಮಾಡಿಕೊಂಡು ಜೀವನವನ್ನು ಸಾಗ್ಸೋಕ್ಕೆ ಇದೇ ದಾರಿಯಾಗಿ ಇಟ್ಕೊಂಡು ಜೀವನವನ್ನು ನಡೆಸ್ತಕ್ಕಂಥ ಸಂದರ್ಭ ಬಂದ್ಬಿಟ್ಟೈತೆ. ಈ ರೈತರಿಗೆ ಜೀವನ ಮಾಡಲಿಕ್ಕೆ ಇದು ಬಿಟ್ಟರೆ ಬೇರೆ ದಾರಿ ಇಲ್ಲ. ಇದರಲ್ಲಿ ಬರ್ತಕ್ಕಂಥ ವಾಯು ಮಾಲಿನ್ಯದಿಂದ ಅನೇಕ ಕಾಯಿಲೆಗಳು ಉತ್ಪತ್ತಿಯಾಗಿ ಅವರು ದೊಡ್ಡ ದೊಡ್ಡ ಆಸ್ಪತ್ರೆಗಳಿಗೆ ಹೋಗೋಕ್ಕೆ ಅವರಿಗೆ ಖರ್ಚು ಮಾಡೋಕ್ಕೆ ಹಣ ಇಲ್ದಲೇ ಸಾವನ್ನ ಅನುಭವಿಸೋ ಸ್ಥಿತಿಗೆ ಬರ್ತದೆ. ಅದರಿಂದ ಈ ಗಣಿಗಾರಿಕೆಯನ್ನು ನಿಲ್ಲಿಸಿ ಬೇರೆ ನೀವು ಕೃಷಿಗೆ ಬಳಸ್ತಕ್ಕಂಥದ್ದಾಗಲಿ, ಕಾಡು ಮರಗಳನ್ನ ನೆಡ್ಸೋದಾಗಲಿ, ಇನ್ನೊಂದು ಪರಿಸರಕ್ಕೆ ಅನುಕೂಲ ಆಗ್ತಕ್ಕಂಥ ಯಾವುದೇ ವಸ್ತುಗಳನ್ನ ಮಾಡಲಿಕ್ಕೆ ಯಾವುದೇ ಅಭ್ಯಂತರ ಇರೋದಿಲ್ಲ. ಆ ಥರದ ಅನುಕೂಲವನ್ನು ಈ ಗ್ರಾಮಸ್ಥರಿಗೆ ಇರ್ತಕ್ಕಂಥ ಇಲ್ಲಿ ವಾಸ ಮಾಡ್ತಕ್ಕಂಥ ಮನೆ ಇವರೆಲ್ಲ ಇಟ್ಕೊಂಡ್ರಿಗೆ ಅನುಕೂಲ ಮಾಡಿಕೊಡ್ಬೇಕಾಗಿ ನಾವು ನಿಮ್ಮಲ್ಲಿ ಮನವಿ ಮಾಡ್ಕೊತೀವಿ.